ಜಸ್ಟಿಸ್ AM Khanwilkar ಅವರು ಹೊಸ ಲೋಕಪಾಲರಾಗಿ ನೇಮಕವಾದಂತಹ ಬೆನ್ನಿಗೆ ನಿವೃತ್ತ ನ್ಯಾಯಾಧೀಶರಿಗೆ ಸರ್ಕಾರಿ ಹುದ್ದೆ ಕೊಡುವಂತಹ ವಿಚಾರ ಮತ್ತೆ ಚರ್ಚೆಗೆ ಬಂದಿದೆ. ಖಾನ್ವಿಲ್ಕರ್ ಅವರ ಅವಧಿಯಲ್ಲಿ ನೀಡಲಾದಂತಹ ಹಲವು ತೀರ್ಪುಗಳು ಈಗ ಚರ್ಚೆ ಆಗ್ತಾ ಇವೆ. ಇಲ್ಲಿ ವಿಶೇಷ ಅಂದ್ರೆ ಬಿಜೆಪಿಯ ಹಿರಿಯ ಮುಖಂಡರೇ 2014ರ ಮೊದಲು ನಿವೃತ್ತ ನ್ಯಾಯಾಧೀಶರಿಗೆ ಕೂಡಲೇ ಬೇರೆ ಸರ್ಕಾರಿ ಹುದ್ದೆ ಕೊಡೋದ್ರ ಬಗ್ಗೆ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಈಗ ನಿವೃತ್ತರಾದ ಬೆನ್ನಿಗೆ ಬೇರೆ ಮಹತ್ವದ ಸರ್ಕಾರಿ ಹುದ್ದೆ ಪಡೀತಾ ಇರುವಂತಹ ನ್ಯಾಯಾಧೀಶರ ಪಟ್ಟಿ ಬಹಳ ಉದ್ದ ಇದೆ. ಜಿಲ್ಲಾ ನ್ಯಾಯಾಲಯಗಳಿಂದ ಸುಪ್ರೀಂ ಕೋರ್ಟ್ವರೆಗೂ ಇದು ನಡೀತಾ ಇದೆ. ಮೊನ್ನೆ ಜ್ಞಾನವ್ಯಾಪಿ ಮಸೀದಿಯ ಕುರಿತು ತೀರ್ಪು ನೀಡಿದಂತಹ ದಿನಾನೇ ನಿವೃತ್ತರಾದಂತಹ ನ್ಯಾಯಾಧೀಶರಿಗೆ ಆದಿತ್ಯನಾಥ ಸರ್ಕಾರ ಒಂದೇ ತಿಂಗಳೊಳಗೆ ಇನ್ನೊಂದು ಪ್ರಮುಖ ಸರ್ಕಾರಿ ಹುದ್ದೆಯನ್ನ ನೀಡಿದೆ. ಯಾಕೆ ನ್ಯಾಯಾಧೀಶರಿಗೆ ನಿವೃತ್ತರಾದ ಬೆನ್ನಿಗೆ ಬೇರೆ ಸರ್ಕಾರಿ ಹುದ್ದೆಯನ್ನ ಕೊಡಬೇಕು? ಈಗಾಗಲೇ ನೂತನ ಲೋಕಪಾಲ ನ್ಯಾಯಮೂರ್ತಿ AM Khanwilkar ಅವರ ವಿಚಾರವಾಗಿ ಪ್ರಶ್ನೆಗಳೆದ್ದಿವೆ. ಸುಪ್ರೀಂ ಕೋರ್ಟ್ನಿಂದ ನಿವೃತ್ತರಾಗಿರುವ ನ್ಯಾಯಮೂರ್ತಿ ಖಾನ್ವಿಲ್ಕರ್ ಅವರ ಕೆಲವು ತೀರ್ಪುಗಳು ಮೋದಿ ಸರ್ಕಾರಕ್ಕೆ ಬಿಗ್ ರಿಲೀಫ್ ಅನ್ನ ನೀಡಿದ್ವು ಅಂತ ಅವರ ಹಳೆಯ ತೀರ್ಪುಗಳನ್ನು ಉಲ್ಲೇಖಿಸಲಾಗ್ತಾ ಇದೆ. ನಿವೃತ್ತಿಯ ಬಳಿಕ ನ್ಯಾಯಾಧೀಶರಿಗೆ ಹೊಸ ಹುದ್ದೆ ನೀಡೋದ್ರ ಸಂಬಂಧ ಪ್ರಶ್ನೆಗಳು ಏಳ್ತಾ ಇರೋದು ಇದೇ ಮೊದಲೇನೂ ಅಲ್ಲ. ನ್ಯಾಯಮೂರ್ತಿ ರಂಜನ್ ಗೊಗೊಯ್, ನ್ಯಾಯಮೂರ್ತಿ ಅಶೋಕ್ ಭೂಷಣ್ ಮತ್ತು ನ್ಯಾಯಮೂರ್ತಿ ಎಸ್ ಅಬ್ದುಲ್ ನಜೀರ್ ಅವರನ್ನ ಬೇರೆ ಹುದ್ದೆಗಳಿಗೆ ನೇಮಕ ಮಾಡಿರೋದು ಕೂಡ ಚರ್ಚೆಗೆ ಈಗಾಗಲೇ ಎಡೆ ಮಾಡಿಕೊಟ್ಟಿದ್ದನ್ನ ಇಲ್ಲಿ ನೆನಪು ಮಾಡ್ಕೊಳ್ಬಹುದು. 2014ರ ಮೊದಲು ಇಂತಹ ನೇಮಕಾತಿಗಳು ನಡೆದಿಲ್ಲ ಅಂತ ಏನಲ್ಲ, ಆದ್ರೆ ಅದ್ರ ಹೆಸರಲ್ಲಿ ಇವತ್ತಾಗ್ತಾ ಇರೋದನ್ನ ಸಮರ್ಥಿಸಿಕೊಳ್ಬಹುದಾ? ಬಿಜೆಪಿ ವಿರೋಧ ಪಕ್ಷದಲ್ಲಿದ್ದಾಗ ಅದರ ಹಿರಿಯ ನಾಯಕರು ನಿವೃತ್ತ ನ್ಯಾಯಮೂರ್ತಿಗಳು ಸರ್ಕಾರಿ ಹುದ್ದೆ ಪಡೆಯೋದನ್ನ ಸ್ಪಷ್ಟವಾಗಿ ವಿರೋಧ ಮಾಡಿದ್ರು ಅಲ್ವಾ? ಈಗ ಅವರದೇ ಸರ್ಕಾರದಲ್ಲಿ ಆಗ್ತಾ ಇರೋದಾದ್ರೂ ಏನು? ನಿವೃತ್ತ ನ್ಯಾಯಮೂರ್ತಿಗಳನ್ನ ನೇಮಿಸೋದಿಕ್ಕೆ ನಿವೃತ್ತಿಯ ನಂತರ 2 ವರ್ಷಗಳಾದ್ರೂ ಅಂತರ ಇರಬೇಕು ಅಂತ 2012ರಲ್ಲಿ ನಿತಿನ್ ಗಡ್ಕರಿ ಅವರು ಅಭಿಪ್ರಾಯಪಟ್ಟಿದ್ರು. ಇಲ್ಲದೆ ಹೋದ್ರೆ ನ್ಯಾಯಾಂಗದ ಮೇಲೆ ಸರ್ಕಾರ ಪ್ರಭಾವ ಬೀರೋದಿಕ್ಕೆ ಪ್ರಯತ್ನಿಸುವಂತ ಸಾಧ್ಯತೆ ಇರುತ್ತೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟಿನ ಯಾವ ನ್ಯಾಯಮೂರ್ತಿಗಳಿಗೆ ಮತ್ತೆ ಯಾವ ಆಯೋಗದ ಹುದ್ದೆಯನ್ನ ಕೊಡಬೇಕು ಅಂತ ಮೊದಲೇ ನಿರ್ಧಾರ ಆಗಿರುತ್ತೆ ಅಂತ ಕೂಡ ಗಡ್ಕರಿ ಹೇಳಿದ್ರು. ಬಿಜೆಪಿಯ ಇನ್ನೊಬ್ಬ ಹಿರಿಯ ನಾಯಕ ದಿವಂಗತ ಅರುಣ್ ಜೇಟ್ಲಿ ಅವರು ಕೂಡ ನಿವೃತ್ತಿಯ ನಂತರ ನ್ಯಾಯಮೂರ್ತಿಗಳು ಬೇರೆ ಹುದ್ದೆ ಪಡೆದ್ರೆ ಅವರು ನಿವೃತ್ತಿಯಿಂದ ಮೊದಲು ನೀಡಿದಂಥ ತೀರ್ಪುಗಳ ಬಗ್ಗೆ ಸಂಶಯ ಉಂಟಾಗುತ್ತೆ ಅಂತ ಹೇಳಿದ್ರು. ನ್ಯಾಯಾಧೀಶರು ನಿವೃತ್ತಿಯ ನಂತರದ ಹುದ್ದೆಗಳಿಗೆ ಆಸೆ ಪಡೋದು ಅವರು ಹುದ್ದೆಯಲ್ಲಿರುವಾಗ ನೀಡುವಂಥ ತೀರ್ಪುಗಳನ್ನ ಪ್ರಭಾವಿಸುತ್ತವೆ ಅಂತ 2013ರಲ್ಲಿ ಪಿಯೂಷ್ ಗೋಯಲ್ ಅವರು ಅರುಣ್ ಜೇಟ್ಲಿ ಅವರ ಹೇಳಿಕೆಯನ್ನ ಉಲ್ಲೇಖಿಸಿ ಹೇಳಿದ್ರು. ಈ ಇಬ್ರು ಈಗ ಮೋದಿ ಸರ್ಕಾರದಲ್ಲಿ ಸಚಿವರಾಗಿದ್ದಾರೆ. ಈಗ ಇವರಿಬ್ರು ವಿಪಕ್ಷದಲ್ಲಿ ಇದ್ದಿದ್ರೆ ಖಾನ್ವಿಲ್ಕರ್ ಅವರು ಲೋಕಪಾಲರಾಗಿ ನೇಮಕವಾಗಿದ್ರ ಬಗ್ಗೆ ಏನ್ ಹೇಳ್ತಾ ಇದ್ರು? ಖಾನ್ವಿಲ್ಕರ್ ಅವರು ನೀಡಿದಂತಹ ತೀರ್ಪುಗಳಿಗೂ ಈಗಿನ ಅವರ ನೇಮಕಕ್ಕೂ ಸಂಬಂಧ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಹೇಳೋದಿಕ್ಕಾಗಲ್ಲ. ಇನ್ನು ಲೋಕಪಾಲ ನೇಮಕ ಸಮಿತಿಯಲ್ಲಿ ಪ್ರಧಾನಿಯ ಜೊತೆಗೆ ಸ್ಪೀಕರ್, ವಿಪಕ್ಷ ನಾಯಕ ಹಾಗೂ ಸಿಜೆಐ ಕೂಡ ಇರ್ತಾರೆ. ಆದ್ರೆ ಜಸ್ಟಿಸ್ ಖಾನ್ವಿಲ್ಕರ್ ಅವರ ಕೆಲವು ತೀರ್ಪುಗಳ ಕುರಿತು ಮಾತನಾಡಲೇಬೇಕಾಗತ್ತೆ.
ಇಡಿ ವಿಚಾರವಾಗಿ ಅವ್ರು ನೀಡಿದಂತಹ ತೀರ್ಪು ಅಂಥವುಗಳಲ್ಲಿ ಒಂದು. ನಿವೃತ್ತಿಗೆ 2 ದಿನ ಮೊದಲು ಇಡಿ ವಿಚಾರದಲ್ಲಿ ಒಂದು ದೊಡ್ಡ ತೀರ್ಪನ್ನ ಕೊಟ್ಟಿದ್ರು. ಅದು ಇಡಿ ಶಕ್ತಿಯನ್ನ ಇನ್ನಷ್ಟು ಹೆಚ್ಚು ಮಾಡಿತ್ತು. ಮನಿ ಲ್ಯಾಂಡ್ರಿಂಗ್ ತಡೆ ಕಾಯ್ದೆ ಅಂದ್ರೆ PMLA ಮತ್ತು ಇಡಿ ಸಂಸ್ಥೆಗೆ ಮಾಡಿದಂತಹ ತಿದ್ದುಪಡಿಯ ಕರಾಳ ಶಾಸನದ ವಿರುದ್ಧ ಸುಮಾರು 200 ಅರ್ಜಿಗಳು ದಾಖಲಾಗಿದ್ವು. ಈ ತಿದ್ದುಪಡಿಯ ಅನುಸಾರ ಆರೋಪಿಗಳಿಗೆ FIR ಪ್ರತಿ ಕೊಡುವಂತಹ ಅಗತ್ಯ ಇಲ್ಲ. ಆರೋಪಿಯನ್ನ ಬಂಧಿಸಿದ ತಕ್ಷಣ ಆತ ಅಪರಾಧಿ ಅಂತ ಪರಿಗಣಿಸೋದು, ತಾನು ನಿರಪರಾಧಿ ಅಂತ ಸ್ವತಃ ಆರೋಪಿನೇ ಸಾಬೀತುಪಡಿಸಬೇಕು ಮತ್ತು ಅಲ್ಲಿಯವರೆಗೂ ಬೇಲ್ ನಿರಾಕರಣೆ ಅನ್ನುವಂತಹ ಈ ಕರಾಳ ಶಾಸನವನ್ನ ಖಾನ್ವಿಲ್ಕರ್ ಒಳಗೊಂಡಂತಹ 3 ಸದಸ್ಯರ ವಿಭಾಗೀಯ ಪೀಠ ಮಾನ್ಯ ಮಾಡಿತ್ತು. ಈಗ ಇಡಿ ಸತತವಾಗಿ ಕೇವಲ ವಿಪಕ್ಷಗಳ ಬೆನ್ನು ಬಿದ್ದಿದೆ. ಎಎಪಿಯ ಮನೀಶ್ ಸಿಸೋಡಿಯಾ ವರ್ಷದಿಂದ ಜೈಲಲ್ಲಿದ್ದಾರೆ, ಸತ್ಯೇಂದ್ರ ಜೈನ್ ಜೈಲಲ್ಲಿದ್ದಾರೆ, ಜಾರ್ಖಂಡ್ನ ಮಾಜಿ ಸಿಎಂ ಜೆಎಂಎಂನ ಹೇಮಂತ್ ಸೊರೇನ್ ಅವರು ಕೂಡ ಜೈಲ್ ಪಾಲಾಗಿದ್ದಾರೆ. ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸತತವಾಗಿ ಸಮನ್ಸ್ಗಳು ಬರ್ತಾ ಇವೆ. ಬಚಾವಾಗೋದಿಕ್ಕೆ ವಿಪಕ್ಷಗಳ ಎಷ್ಟೋ ನಾಯಕರು ಬಿಜೆಪಿಯನ್ನ ಸೇರ್ತಾ ಇದ್ದಾರೆ. ಬಿಜೆಪಿ ಸೇರಿದ ಕೂಡಲೇ ಅವರ ವಿರುದ್ಧದ ಈ ಇಡಿ ತನಿಖೆ ನಿಂತು ಬಿಡುತ್ತೆ. ಹಾಗಾಗಿ ಈಗ ಇಡಿ ಅನ್ನೋದು ವಿಪಕ್ಷಗಳ ನಾಯಕರನ್ನ ಬೇಟೆಯಾಡುವಂತ ಒಂದು ಸಂಸ್ಥೆ ಅನ್ನುವಂತಾಗಿದೆ. ಖಾನ್ವಿಲ್ಕರ್ 2022ರಲ್ಲಿ ನಿವೃತ್ತಿಯನ್ನ ಹೊಂದಿದ್ರು. ನಿವೃತ್ತರಾದಂಥ 1.5 ವರ್ಷದ ಬಳಿಕ ಅವರು ಲೋಕಪಾಲಾಗಿ ನೇಮಕಗೊಂಡಿದ್ದಾರೆ. ಖಾನ್ವಿಲ್ಕರ್ ಅವರ ಈ ನೇಮಕ ನಿವೃತ್ತಿಯ ನಂತರ ನ್ಯಾಯಾಧೀಶರಿಗೆ ಉನ್ನತ ಹುದ್ದೆಗಳನ್ನ ನೀಡುವಂತಹ ಸಂಪ್ರದಾಯದ ಮುಂದುವರಿಕೆಗೆ ಒಂದು ನಿದರ್ಶನ ಆಗಿದೆ. ತಮ್ಮ ಕರ್ತವ್ಯದ ಕೊನೆಯ ದಿನವಾದ ಜನವರಿ 31ರಂದು ಜ್ಞಾನವ್ಯಾಪಿ ಮಸೀದಿಯ ನೆಲಮಹಡಿಯಲ್ಲಿ ಪೂಜೆ ಸಲ್ಲಿಸೋದಿಕ್ಕೆ ಹಿಂದೂಗಳಿಗೆ ಅನುಮತಿಯನ್ನ ನೀಡಿ ತೀರ್ಪು ಪ್ರಕಟಿಸಿದಂತಹ ನ್ಯಾಯಮೂರ್ತಿ AK Vishwesh ಅವರನ್ನ ನಿವೃತ್ತರಾಗಿ ಒಂದು ತಿಂಗಳಾಗುವ ಮೊದಲೇ ಉತ್ತರ ಪ್ರದೇಶ ಸರ್ಕಾರ ಲಕ್ನೋದ ಡಾಕ್ಟರ್ ಶಕುಂತಳಾ ಮಿಶ್ರಾ ನ್ಯಾಷನಲ್ ರಿಹಬಿಲಿಟೇಷನ್ ವಿಶ್ವವಿದ್ಯಾಲಯಕ್ಕೆ ಲೋಕಪಾಲ್ ಆಗಿ ನೇಮಿಸಿದೆ. ತ್ರಿವಳಿ ತಲಾಕ್, SC/ST ಕಾಯ್ದೆ ವಿಚಾರವಾಗಿ ತೀರ್ಪು ನೀಡಿದಂತಹ ನ್ಯಾಯಮೂರ್ತಿ AK Goyal ಅವರನ್ನ ಸುಪ್ರೀಂ ಕೋರ್ಟ್ನಿಂದ ನಿವೃತ್ತಿ ಹೊಂದಿದ ದಿನಾನೇ NGT ಮುಖ್ಯಸ್ಥರನ್ನಾಗಿ ನೇಮಕ ಮಾಡಲಾಗಿತ್ತು. ರಾಮ ಮಂದಿರ ಕುರಿತ ತೀರ್ಪು ಕೊಟ್ಟಿದ್ದಂತಹ ಪೀಠದ 5ರಲ್ಲಿ 3ರಿಗೆ ನಿವೃತ್ತಿಯ ನಂತರ ಒಂದಲ್ಲ ಒಂದು ಹುದ್ದೆಯನ್ನ ನೀಡಲಾಗಿದೆ. ಬಾಬ್ರಿ ಮಸೀದಿ, ರಾಮ ಜನ್ಮಭೂಮಿ ವಿವಾದದ ತೀರ್ಪು ನೀಡಿದಂತಹ ಮಾಜಿ ಮುಖ್ಯ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ಅವರನ್ನ ಸುಪ್ರೀಂ ಕೋರ್ಟ್ನಿಂದ ಸಿಜೆಯಾಗಿ ನಿವೃತ್ತರಾದಂತಹ 4 ತಿಂಗಳಲ್ಲಿ ಮೋದಿ ಸರ್ಕಾರ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಿತು. ಜುಲೈ 2021ರಲ್ಲಿ ನಿವೃತ್ತರಾದಂತಹ ನ್ಯಾಯಮೂರ್ತಿ ಅಶೋಕ್ ಭೂಷಣ್ ಅವರನ್ನ ರಾಷ್ಟ್ರೀಯ ಕಂಪನಿ ಕಾನೂನು ಮೇಲ್ಮನವಿ ನ್ಯಾಯಮಂಡಳಿಯ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಲಾಗಿತ್ತು. ನ್ಯಾಯಮೂರ್ತಿ ಎಸ್ ಅಬ್ದುಲ್ ನಜೀರ್ ಅವರನ್ನ ಆಂಧ್ರ ಪ್ರದೇಶದ ಗವರ್ನರ್ ಆಗಿ 2023ರಲ್ಲಿ ನೇಮಿಸಲಾಗಿತ್ತು. ಆಗ ಕಾಂಗ್ರೆಸ್ನ ಅಭಿಷೇಕ್ ಮನು ಸಿಂಘ್ವಿ ನಿವೃತ್ತಿಯ ನಂತರ ನ್ಯಾಯಾಧೀಶರನ್ನ ಬೇರೆ ಹುದ್ದೆಗಳಿಗೆ ನೇಮಿಸುವಂತಹ ವಿಚಾರದಲ್ಲಿ ಬಿಜೆಪಿಯವರು ಏನ್ ಹೇಳಿದ್ರು ಅನ್ನೋದನ್ನ ನೆನಪಿಸಿದ್ರು. ಮೋದಿ ಸರ್ಕಾರ ಬಂದ ವರ್ಷನೇ ದೇಶದ ಮುಖ್ಯ ನ್ಯಾಯಮೂರ್ತಿ ಹುದ್ದೆಯಿಂದ ನಿವೃತ್ತರಾದಂತಹ ಜಸ್ಟಿಸ್ ಪಿ ಸದಾಶಿವಂ ಅವರನ್ನ ಕೇರಳ ಗವರ್ನರ್ ಹುದ್ದೆಗೆ ನೇಮಿಸಲಾಯಿತು. ಸುಪ್ರೀಂ ಕೋರ್ಟ್ನಲ್ಲಿ ಅಮಿತ್ ಶಾ ಅವರ ವಿರುದ್ಧದ ನಕಲಿ ಎನ್ಕೌಂಟರ್ ಪ್ರಕರಣದ ಎರಡನೇ ಎಫ್ಐಆರ್ ಅನ್ನ ರದ್ದುಪಡಿಸಿದಂತಹ ಪೀಠದಲ್ಲಿ ಜಸ್ಟಿಸ್ ಸದಾಶಿವಂ ಅವರಿದ್ರು. ರಾಜ್ಯಪಾಲರಾಗಿ ನೇಮಕವಾದಾಗ ಅವರ ಆ ತೀರ್ಪು ಚರ್ಚೆಗೆ ಬಂತು. ರಾಜ್ಯಸಭೆಗೆ ಹೋದಂತಹ ರಂಜನ್ ಗೊಗೊಯ್ ಯಾವತ್ತಾದ್ರೂ ಒಂದಾದ್ರೂ ಪ್ರಶ್ನೆಯನ್ನ ಸಂಸತ್ತಿನಲ್ಲಿ ಎತ್ತಿದ್ರ?
ಮಣಿಪುರದಲ್ಲಿನ ಕರಾಳತೆಯ ಬಗ್ಗೆ ಅವರೇನಾದ್ರೂ ಮಾತಾಡಿದ್ರ? ಸುಮ್ಮನೆ ಕೂರೋದಿಕ್ಕೆ, ಪ್ರಶ್ನೆ ಮಾಡದೇ ಇರೋದಿಕ್ಕೆ ಅವರು ರಾಜ್ಯಸಭೆಗೆ ಹೋದ್ರ? ಯಾಕದಕ್ಕಾಗಿ ಅವರು ರಾಜ್ಯಸಭೆಗೆ ಹೋಗ್ಬೇಕಾಗಿತ್ತು? ಒಂದ್ ಕಡೆ ಮೋದಿ ಸರ್ಕಾರಕ್ಕೆ ಖುಷಿ ಕೊಟ್ಟ ತೀರ್ಪು ನೀಡಿದವರು ನಿವೃತ್ತರಾದ ಬೆನ್ನಿಗೇನೆ ಬೇರೆ ಪ್ರಮುಖ ಸರ್ಕಾರಿ ಹುದ್ದೆಯನ್ನ ಪಡೀತಾರೆ. ಇನ್ನೊಂದ್ ಕಡೆ ಸುಪ್ರೀಂ ಕೋರ್ಟ್ಗೆ ಬರಲೇಬೇಕಾಗಿದ್ದಂತಹ ಅತ್ಯಂತ ಪ್ರತಿಭಾವಂತ ಅನುಭವಿ ನ್ಯಾಯಾಧೀಶರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗುವ ಅವಕಾಶವನ್ನೇ ತಪ್ಪಿಸಲಾಗ್ತಾ ಇದೆ ಅನ್ನುವಂಥ ಆರೋಪನೂ ಇದೆ. ಜಸ್ಟಿಸ್ ಅಖಿಲ್ ಖುರೇಶಿ ಹಾಗೂ ಜಸ್ಟಿಸ್ ಎಸ್ ಮುರಳೀಧರ್ ಅವರು ದೇಶ ಕಂಡಂಥ ಅತ್ಯುತ್ತಮ ನ್ಯಾಯಾಧೀಶರಾಗಿದ್ರು. ಆದ್ರೆ ಅವರಿಬ್ರು ಕೊನೆಗೂ ಸುಪ್ರೀಂ ಕೋರ್ಟ್ ಅನ್ನ ತಲುಪಲೇ ಇಲ್ಲ. ಅವ್ರು ಕೊಟ್ಟಂತ ಕೆಲವು ತೀರ್ಪುಗಳೇ ಅವರಿಗೆ ಮುಳುವಾದವು ಅನ್ನುವಂಥ ಆರೋಪಗಳಿವೆ. ಹಿಂದೆನೂ ಹೀಗೆ ಆಗ್ತಾ ಇತ್ತು. ಹಿಂದೆ ಆಗ್ತಾ ಇದ್ದಿದ್ದು ಸರಿ ಇತ್ತ? ಈಗ ಆಗ್ತಾ ಇರೋದು ಸರಿ ಇದೆಯಾ? ಹಿಂದೆ ಯಾವುದೂ ಸರಿ ಇರಲಿಲ್ಲ, ನಾವು ಬಂದಿರೋದೇ ಎಲ್ಲವನ್ನ ಸರಿಪಡಿಸೋದಿಕ್ಕೆ ಅಂತ ಹೇಳಿದವರು ಅಧಿಕಾರಕ್ಕೆ ಬಂದ ಮೇಲೆ ಏನಾಗ್ತಾ ಇದೆ? ಈ ಹಿಂದೆಂದೂ ಕಾಣದಷ್ಟು ಪ್ರಮಾಣದಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಿಗೆ ಸರ್ಕಾರಿ ಹುದ್ದೆಗಳು ಸಿಗ್ತಾ ಇರೋದು ಹೇಗೆ ಮತ್ತು ಯಾಕೆ? ಈ ಒಟ್ಟು ಪ್ರಕ್ರಿಯೆ ಸುಧಾರಣೆ ಆಗ್ಬೇಕಾಗಿದೆ. ಯೋಗ್ಯತೆಯ ಆಧಾರದಲ್ಲಿ ಕೆಲವರ ನೇಮಕ ಆಗುತ್ತೆ ಮತ್ತು ಅದು ಅನಿವಾರ್ಯನೂ ಹೌದು. ಪ್ರತಿ ನೇಮಕಕ್ಕೂ ಅಂತ ಅಗತ್ಯ ಇತ್ತು ಅನ್ನೋದನ್ನ ಸಾಬೀತುಪಡಿಸಬಲ್ಲಂತಹ ಬಲವಾದ ಕಾರಣಗಳಿರ್ಬೇಕು. ಇಲ್ಲದೆ ಹೋದಲ್ಲಿ ನ್ಯಾಯದ ಬಗ್ಗೆನೇ ಅನುಮಾನ ಮೂಡೋದಿಕ್ಕೆ ಇಂಥ ಬೆಳವಣಿಗೆಗಳ ಕಾರಣ ಆಗುತ್ತೆ. ರಂಜನ್ ಗೊಗೊಯ್ ವಿಚಾರವಾಗಿಯೂ ಇದೇ ಥರದ ಅನುಮಾನಗಳೆದ್ದಿತ್ತು. ಅವ್ರು ಕೊಟ್ಟಂತ ತೀರ್ಪಿನ ಋಣವನ್ನ ತೀರಿಸ್ಕೊಳ್ಳೋದಿಕ್ಕೆ ರಾಜ್ಯಸಭೆ ಸದಸ್ಯತ್ವವನ್ನ ನೀಡಲಾಗಿದೆ ಅಂತ ಟೀಕೆ ಮಾಡಲಾಗಿತ್ತು. ನಿವೃತ್ತಿಗೆ 1-2 ದಿನ ಮೊದಲು ಅಥವಾ ವಾರದ ಮೊದಲು, ತಿಂಗಳ ಮೊದಲು ಸರ್ಕಾರಕ್ಕೆ ಅನುಕೂಲಕರ ತೀರ್ಪನ್ನ ಕೊಡೋದು ಮತ್ತು ಅದಕ್ಕೆ ಪ್ರತಿಯಾಗಿ ಹೊಸ ಹುದ್ದೆ ಇನಾಮನ್ನ ಪಡೆಯೋದು ನಡೆದೇ ಬರ್ತಾ ಇದೆ. ಮೊದಲೆಲ್ಲ ಇದು ಬಹಳ ನಾಜೂಕಾಗಿ ಅಲ್ಲೊಂದು ಇಲ್ಲೊಂದು ನಡೀತಾ ಇತ್ತು. ಈಗ ಯಾವ ಮುಲಾಜು ಇಲ್ಲದೆ, ಹಿಂಜರಿಕೆ ಇಲ್ಲದೆ ರಾಜಾರೋಷವಾಗಿಯೇ ನಡೀತಾ ಇದೆ. ಹುದ್ದೆ ನೀಡುವಂಥ ಸರ್ಕಾರವು ಯಾವುದೇ ಮುಲಾಜನ್ನ ತೋರಿಸ್ತಾ ಇಲ್ಲ, ಹುದ್ದೆ ಪಡಿತಾ ಇರುವಂಥ ನ್ಯಾಯಮೂರ್ತಿಗಳು ಕೂಡ ಯಾವುದೇ ರೀತಿ ಹಿಂಜರಿಕೆಯನ್ನ ತೋರಿಸ್ತಾ ಇಲ್ಲ. ಇದು ಹೀಗೆ ನಡೆಯೋದು, ವ್ಯವಸ್ಥೆನೇ ಹೀಗಿದೆ ಅನ್ನೋ ರೀತಿಯಲ್ಲಿ ಎಗ್ಗಿಲ್ಲದೆ ಈ ಒಂದು ನಿವೃತ್ತಿಯ ಬೆನ್ನಿಗೆ ಸರ್ಕಾರಿ ಹುದ್ದೆ ಕೊಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಇದು ಯಾವ ಬಗೆಯ ಕೊಡ್ಕೊಳ್ಳುವಂಥ ವ್ಯವಹಾರ? ಇದು ಯಾವ ಸ್ಥಿತಿಯನ್ನ ಸೂಚಿಸುತ್ತೆ? ಮದರ್ ಆಫ್ ಡೆಮಾಕ್ರಸಿಗೆ, ವಿಶ್ವಗುರುವಿಗೆ ಹೇಳಿದಂಥ ಮಾದರಿನ ಇದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.